ಹೇಳೋದಿಷ್ಟೇ, ಎಲ್ಲ ಗಂಡು ಮಕ್ಕಳು ಹೆಂಡ್ತೀರು ಮಾಡ್ತೀವಿ ಅಂದಾಗ ಅಟ್ಲೀಸ್ಟ್ ನೀವೇನು ಹೆಲ್ಪ್ ಮಾಡಿಲ್ಲ ಅಂದರೂ ಸರಿ ಮಾಡು, ಏನೋ ಮಾಡ್ತೀಯ ಅಂತನಾದರೂ ಹೇಳಿ, ಪಾಪ ಅವ್ರಿಗೂ ಖುಷಿ ಆಗುತ್ತೆ. ವಿಷ್ಣು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇರೋದ್ರಿಂದ ಡೈಲಿ ಕಲರ್ ಡ್ರೆಸ್ ಇದೆ. ಇವಾಗ ಒಂದಿನ ಬ್ಲೂ, ಒಂದು ದಿವಸ black jeans and colour T shirts ಇದೆ. ಸೊ ಹಂಗೆ ಕಲರ್ ಡ್ರೆಸ್ಸಲ್ಲಿ ಹೋಗ್ತಿದ್ದಾನೆ ಸ್ಕೂಲ್ಗೆ. Good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು ಈ ವರ್ಷದ ಕಡೆಯ ವಿಡಿಯೋ, ಡಿಸೆಂಬರ್ ತರ್ಟಿ ಫಸ್ಟ್ ಇವತ್ತು. ಆ್ಯಕ್ಚುಲಿ ಇವತ್ತು ಈ ವರ್ಷ ಏನೇನು ಮಾಡಿದೆ ಅಪ್ಪ ಅಂದರೆ, ಖುಷಿ ವಿಚಾರ ಅಂತ ಬಂದರೆ ನಂದು ಅಂಗಡಿ ಬಿಗ್ಗೆಸ್ಟ್ ಅಂದರೆ ತುಂಬ ದೊಡ್ಡದಾಗಿ ಓಪನ್ ಮಾಡಿದ್ದು. ಆ್ಯಂಡ್ ನಾವು ಮನೆ ತುಂಬ ಹನ್ನೆರಡು ಹದಿಮೂರು ವರ್ಷದಿಂದ ಒಂದೇ ಮನೆಯಲ್ಲಿದ್ವಿ. ಬಟ್ ಈಗ ಚೇಂಜ್ ಮಾಡಿ ಹೊಸ ಮನೆಗೆ ಬಂದಿದ್ದೀವಿ. ಇದೊಂದು ಬಿಗ್ಗೆಸ್ಟ್ ಅಷ್ಟೇ ಈ ವರ್ಷದಲ್ಲಿ. ಬಟ್ ಅದು ಖುಷಿ ಇದೆ, ಯಾಕಂದರೆ ನನ್ನದೇ ಆದಂಥ ಒಂದು ಹೊಸ ಬಿಸ್ನೆಸ್ ಏನೋ ಶುರು ಮಾಡಿದ್ದೀವಿ, ನನ್ನ ಕನಸು ನನಸಾಗಿದೆ ಅನ್ನೋದೊಂದು ಖುಷಿ ಇದೆ. ಆ್ಯಂಡ್ ಮುಂದಿನ ವರ್ಷ ಏನೇನು ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ಕನಸಿದೆ, ಹಿಂಗಿಂಗೆ ಮಾಡಬೇಕು, ನಾನು ಹೀಗೆ ರೀಚ್ ಆಗಬೇಕು ಅನ್ನೋದು. ಆದರೆ ಈ ವರ್ಷದಲ್ಲಿ ನಾನು ಏನೇನು ಮಾಡಿದೆ, ಪ್ರತಿಯೊಂದು ಪ್ರತಿಯೊಂದು ನನ್ನ ಕೆಲಸದಲ್ಲಿ ಹೊಸ ಹೊಸ ಆರ್ಡರ್ನಲ್ಲಿ ಹೊಸ ಹೊಸ ಜನನ ಮೀಟ್ ಮಾಡಿದೆ. ಆ್ಯಂಡ್ ಪ್ರತಿಯೊಂದು ತುಂಬಾ ಖುಷಿ ಇದೆ ನನಗೆ. ತುಂಬ ಅಂದರೆ ತುಂಬಾ ಜನನ ನಾನು ಸಂಪಾದನೆ ಮಾಡಿದ್ದೀನಿ ಈ ವರ್ಷ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಜನನ ರೀಚ್ ಮಾಡೋಣ. ಆ್ಯಂಡ್ ಹೋದ ವರ್ಷದಲ್ಲಿ ತುಂಬಾ ಖುಷಿ ಇದೆ. ನಾನು ಅದು ವೀಡಿಯೋಸ್ನ ಹಾಕ್ತೀನಿ ನಾನು ನಿಮಗೆ. ಶುರು ಮಾಡಬೇಕನ್ನೋ ಪ್ಲ್ಯಾನಿಂಗೇ ಇರಲಿಲ್ಲ, ಆದರೆ ದುಃಖದ್ದು ತುಂಬಾ ಇದೆ. ಬಟ್ ಬೇಡ, ಒಳ್ಳೆ ವಿಚಾರಗಳನ್ನ ಮಾತ್ರ ಹಂಚ್ಕೊಳ್ಳೋಣ ಅಂತ. ಅದನ್ನು ಬೇಕಂದರೆ ಇನ್ನೊಂದು ದಿನ ವಿಡಿಯೋ ಮಾಡೋದಾಗತ್ತೆ. ಒಂದೇ ಒಂದು ಕ್ಲೂ ಏನಪ್ಪ ಅಂದರೆ, ಒಂದೇ ಸರಿ ತರ್ಟಿ ಫೈವ್ ವೆಹಿಕಲ್ಸ್ನ ನಾವು ಏನಂತಾರೆ ಎಲ್ಲ ಕೆಲಸ ಎಲ್ಲ ನಿಲ್ಲಿಸಿ ಮಾರಿದ್ದು, ಅದೊಂದು ಬ್ಯಾಡ್ ನ್ಯೂಸು ಅಷ್ಟೇ. ಬಿಟ್ಟರೆ ಒಳ್ಳೆ ವಿಚಾರ ತುಂಬಾ ಇದೆ ಹಂಚ್ಕೊಳ್ಳೋದಕ್ಕೆ. ಹಂಚ್ಕೊಳ್ಳೋಣ. ಇವಾಗ ಕಂಟಿನ್ಯೂಸ್ಲಿ ಮತ್ತೆ ವೀಡಿಯೋನ ಮಾಡ್ತೀನಿ. ಫಸ್ಟ್ ಇವಾಗ ಮರ್ತು ಬಿಡ್ತೀನಿ ನಾನು ಏನೇ ಒಂದಾದರೂ ಅಂದ್ಬಿಟ್ಟು ವಿಡಿಯೋ ಫಸ್ಟ್ ಈಗ ಶುರು ಮಾಡಿಬಿಡೋಣ ಅಂತ ಮಾಡಿದೆ. ವಿಷ್ಣು ಸ್ಕೂಲಿಗೆ ಹೋಗಿದ್ದಾನೆ, ಈಗ ಒಂದು ಸ್ವಲ್ಪ ಅವನಿಗೆ ತಿಂಡಿ ಮಾಡಿ ಕಳಿಸಿದ್ದೀನಿ. ಇನ್ನು ಇವಾಗ ಆಂಟಿ ಬರ್ತಾರೆ ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಡ್ಲಿಕ್ಕೆ ಡೈಲಿ. ಹಾಗಾಗಿ ಅವರಿಗೆ ನನಗೆ ಒಂದು ಸ್ವಲ್ಪ ತಿಂಡಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾಡಿದಾದಮೇಲೆ ಡೆಫಿನೆಟ್ಲಿ ನಾನು ಫುಲ್ ಕಂಟಿನ್ಯೂ ಮಾಡಿ ಈ ತಿ ಈ ವರ್ಷದ ಕಡೆ ವಿಡಿಯೋನ ತುಂಬ ಖುಷಿ ಖುಷಿಯಾಗಿ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆನಾ? ಅದನ್ನ ನಿಮ್ಮ ಜೊತೆ ಹಂಚ್ಕೊತೀನಿ. ಹಾಯ್, ಬೆಳಗ್ಗೆ ವಿಡಿಯೋನ ಒಪ್ ಶುರು ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಇವಾಗ ಏನಪ್ಪ ಮ್ಯಾಟರ್ ಅಂದರೆ ಇಷ್ಟೇ, ಇವತ್ತಿನ ಲಾಸ್ಟ್ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲಾಸ್ಟ್, ಇದು ಲಾಸ್ಟ್ ಡೇ ವಿಡಿಯೋ. ಆ್ಯಂಡ್ ನಾಳೆ ನ್ಯೂ ಇಯರ್, ನಮಗೇನು ಯುಗಾದಿ ಹೊಸ ವರ್ಷ ಆ್ಯಕ್ಚುಲಿ, ಬಟ್ ಬ್ಯಾಂಗ್ಳೂರೆಲ್ಲ ಈ ಹೊಸ ವರ್ಷನ ನ್ಯೂ ಇಯರೇ ಹೊಸ ವರ್ಷ ಆಗಿ ಮಾಡ್ತಿರೋದ್ರಿಂದ ನಾವು ಇದನ್ನೇ ಅಂದರೆ ನಮ್ಮ ಕಾಂಪ್ಲೆಕ್ಸಲ್ಲಿ ಆ್ಯಕ್ಚುಲಿ ಇವತ್ತು ಫುಲ್ ಗ್ರ್ಯಾಂಡಾಗಿ ಡಿ ಜೆ ಮತ್ತು ನೈಟ್ ಪಾರ್ಟಿ ಎಲ್ಲ ಇಟ್ಟಿದ್ದಾರೆ, ಅರೇಂಜ್ ಮಾಡಿದ್ದಾರೆ.
ಆ್ಯಂಡ್ ಅದಕ್ಕೋಸ್ಕರ ಇವತ್ತಿನ ವೀಡಿಯೋನ ಫುಲ್ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಅದೇ ನಾನು ಹೇಳ್ದಂಗೆ ಇವಾಗ ಒಂದು ವೀಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ಬಂದ್ಬಿಟ್ಟು ನಮ್ಮದು ಅಂಗಡಿ ಓಪನಿಂಗ್ ವೀಡಿಯೋ. ನಾನು ಈ ವಿಡಿಯೋನ ನಾನು ನಿಮಗೆ ಹೇಳಿದ್ದು ಇದೆ ಕೂಡ. ಈ ವರ್ಷದ ತುಂಬ ಒಳ್ಳೆಯ ಕೆಲಸ ಅಂದರೆ ಅದೇ ನಮ್ಮದು ಹೊಸ ಅಂಗಡಿ ಓಪನ್ ಮಾಡಿ ನಮ್ಮದೇ ಆದಂಥ ಹೊಸ ಬಿಸ್ನೆಸ್ ಶುರು ಮಾಡಿದ್ದು ನನಗೆ ಪ್ರೌಡ್ ಫೀಲ್ ಇದೆ ಆ್ಯಕ್ಚುಲಿ. ಆ್ಯಂಡ್ ತುಂಬ ಕಷ್ಟಪಟ್ಟಿದ್ದೀವಿ ಅದನ್ನು ಮಾಡೋದಕ್ಕೆ. ಆ್ಯಂಡ್ ದುಃಖ ಆಗಿರೋದು ಒಂದೇನಪ್ಪ ಅಂದರೆ ನಮ್ದು ಇಡೀ ಗಾಡಿಗಳನ್ನ ಸೇಲ್ ಮಾಡಿದ್ದು ತುಂಬ ಬೇಜಾರಾದ ವಿಚಾರ. ಆ್ಯಂಡ್ ಅದ್ರ ದುಡ್ಡಿನಲ್ಲಿ ನಾವು ಈವೆಂಟ್ ಶುರು ಮಾಡಲಿಲ್ಲ. ಈ ಬಿಸ್ನೆಸ್ ಶುರು ಮಾಡೋದಕ್ಕಂತಲೇ ಸಪ್ರೇಟ್ ಮತ್ತೆ ನಾವು ಕೈ ಸಾಲ ಅಂತ ಮಾಡಿದ್ವಿ. ಅಂದರೆ ಚೀಟಿ ಚೀಟಿ ಹಾಕಿದ್ವಿ ಊರಲ್ಲಿ ಒಂದು ಇಪ್ಪತ್ತು ಲಕ್ಷದ್ದು ಎರಡು ಚೀಟಿ. ಆ ಎರಡು ಚೀಟಿ ಎತ್ತಿದ್ದಕ್ಕೆ ಆಮೇಲೆ ಸ್ವಲ್ಪ ಕೈ ಸಾಲಗಳು ಎಲ್ಲ ಸೇರಿ ಒಂದು ಮೂವತ್ತು ಮೂವತ್ತೈದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿರೋದು ಇದನ್ನ ಇವಾಗ ನಾವು ಶಾಮಿಯಾನ್ ಮತ್ತು ಈವೆಂಟ್ ಏನಿದೆ ಅದನ್ನು ಅದು ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿರೋದು. ಆ್ಯಂಡ್ ಗಾಡಿ ಮಾರಿದ್ದೆಲ್ಲ ಏನಪ್ಪ ಅಂದರೆ, ಗಾಡಿ ಮಾರಿದ್ದು ಆ್ಯಕ್ಚುಲಿ ನಾವು ಗಾಡಿದೇ ತುಂಬ ಸಾಲ ಇದಾಗ್ಬಿಡ್ತು. ರಿಲಯನ್ಸಿಂದ ಅವ್ರ ಮಗಳಿಗೆ ಬಿಟ್ಕೊಟ್ಮೇಲೆ ಅವರು ಒಂದೊಂದು ಗಾಡಿ ಮೇಲೆ ಅದೆಷ್ಟೋ ಕಮ್ಮಿ ಮಾಡಿದ್ರು. ನಂಗೆ ಅಷ್ಟು ಐಡಿಯಾ ಇಲ್ಲ. ನಾನು ಮೊದಲೆಲ್ಲ ಅವ್ರದ್ದು ಅವ್ರ ಬಿಸ್ನೆಸ್ಸಲ್ಲಿ ನಾನು ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ. ಲೈಕ್ ನನ್ನ ಖರ್ಚಿಗೆ ನನ್ನ ಮೇಕಪ್ಪಿಗೆಲ್ಲ ಹೋಗಿದ್ದವ್ರು ಒಂದು ರೂಪಾಯಿ ನನ್ನ ಹತ್ರ ಯಾವತ್ತೂ ಇಸ್ಕೊತಿರ್ಲಿಲ್ಲ. ನಾನು ಏನೇ ದುಡಿದ್ರೂ ಒಂದು ತಿಂಗಳಿಗೆ ಒಂದು ಐವತ್ತು ಸಾವಿರ ದುಡಿದ್ರು ಕೂಡ ನನಗೆ ನೀನು ಏನು ಮಾಡ್ತಿದ್ಯಾ ಅಂತ ನಾನು ಯಾವತ್ತೂ ಕೇಳಿದವರೇ ಅಲ್ಲ. ಇವತ್ತು ಒಂದು ಸ್ವಲ್ಪ ಗಾಡಿ ಸೇಲ್ ಆದಮೇಲೆ ಬಿಸ್ನೆಸ್ದೆಲ್ಲ ಏನಿದೆ, ಈ ಬಿಸ್ನೆಸ್ಸಿನ ಫುಲ್ಲು ಏನಿದೆ ಎಲ್ಲ ನಾನು ಹ್ಯಾಂಡಲ್ ಮಾಡ್ತೀನಿ. ಆ್ಯಂಡ್ ಅವ್ರು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದು ತುಂಬ ಖುಷಿಯಾದ ವಿಚಾರ. ಹೆಣ್ಮಕ್ಳಿಗೆ ಅದಕ್ಕಿಂತ ಒಳ್ಳೆಯ ವಿಚಾರ ಇನ್ನೊಂದಿಲ್ಲ. ಗಂಡ ಹಿಂದೆ ಬ್ಯಾಕ್ ಬೋನಾಗಿ ಯಾವಾಗ ನಿಂತ್ಕೊತಾರೆ ಅದು ಎಲ್ಲ ಸಕ್ಸಸ್ಸೇ ಆಗುತ್ತೆ. ಯಾವತ್ತವರು ಏನೇ ಮಾಡೋಕ್ಕೋದ್ರು ಅಪ್ರೋಚ್ ಮಾಡಲ್ಲ, ಒಂದು ಹೆಲ್ಪ್ ಮಾಡಲ್ಲ. ಆಮೇಲೆ ಅಟ್ಲೀಸ್ಟ್ ನಮಗೆ ಬೆನ್ನೆಲುಬಾಗಿ ನಿಂತಿಲ್ಲ ಅಂದರೂ ಅಟ್ಲೀಸ್ಟ್ ನೀನು ಮಾಡು, ನಿನ್ನಿಂದ ಆಗುತ್ತೆ ಅಂತ ಹೇಳೋರೊಬ್ರು ಇರಲೇಬೇಕು. ಅಟ್ಲೀಸ್ಟ್ ಅದು ತಾಯಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರು ಯಾರಾದರೂ ಒಬ್ರು ಇರಬೇಕು. ಯಾರೂ ಇಲ್ಲ ಅಂದಾಗ ಆ ಕೆಲಸ ಯಾವಾಗಲೂ ಸಕ್ಸಸ್ ಆಗಲ್ಲ. ಬಟ್ ನನಗೆ ಅಮ್ಮನೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂದರೆ ಫಸ್ಟ್ ಮಾಡಿದಾಗ ಅಮ್ಮ ಅಂತಲ್ಲ, ಬ ಫ್ಯಾಮಿಲಿನಲ್ಲಿ ಎಲ್ರೂನು ಈವೆಂಟ್ ಶುರು ಮಾಡುವಾಗ ಮೆಹಂದಿ ಆಲ್ರೆಡಿ ನಾನು ಮೆಹಂದಿ ಮೇಕಪ್ ಎಲ್ಲ ಶುರು ಮಾಡಿದ್ದೆ. ಟು ಟು ಡೇಸ್ ಮನೆಗೆ ಬರೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಮೆಹಂದಿಗೆ ಹೋದರೆ ನೈಟ್ ಮಿಡ್ ನೈಟ್ ಒಂದು ಗಂಟೆ ಎರಡು ಗಂಟೆ ಆಗಿಬಿಡುತ್ತೆ. ಇವಾಗ ಹೋದಾಗ ಹತ್ತು ಜನ ಅಂದರೆ ಹತ್ತೇ ಜನ ಅಲ್ಲ, ಮೆಹಂದಿ ಇಷ್ಟ ಆಗಿ ಹಾಕ್ಸ್ಕೊಳ್ಳೋರು ಎಷ್ಟೋ ಜನ ಇರ್ತಾರೆ. ಆ್ಯಂಡ್ ನಮ್ಗೆ ಹೇಳುವಾಗ ಅರೇಬಿಕ್ ಅಂತ ಹೇಳಿರ್ತಾರೆ. ಆಮೇಲೆ ಅವ್ರಿಗೆ ಇಷ್ಟ ಆಗಿಬಿಟ್ಟು ಅವರು ಇಂಡಿಯನ್ ಹಾಕ್ಸ್ಕೊತಾರೆ. ಅರೇಬಿಕ್ ಬಂದ್ಬಿಟ್ಟು ಟೆನ್ ಮಿನಿಟ್ಸ್ ಹಿಂಗೆ ಆಗೋಗುತ್ತೆ. ಬಟ್ ಇಂಡಿಯನ್ ಹಂಗಲ್ಲ, ಒನ್ ಅವರ್ ಬೇಕು ಇಂಡಿಯನ್ ಒಬ್ರಿಗೆ ಹಾಕೋದಕ್ಕೆ. ಹಂಗಿದ್ದಾಗ ಸ್ವಲ್ಪ ಟೈಮ್ ಆಗುತ್ತೆ. ಅವ್ರೇನು ಸುಮ್ಮನೆ ಹಾಕ್ಸ್ಕೊಳ್ಳಲ್ಲ, ಯಾರು ದುಡ್ಡು ಕೊಟ್ಟೆ ಹಾಕ್ಸ್ಕೊತಾರೆ ಪಾಪ. ಸೊ ನಾವು ನೋ ಅಂತ ಹೇಳ್ಬಿಟ್ಟು ರ್ಯಾಶಾಗಿ ಎದ್ದು ಬರೋಕ್ಕಾಗಲ್ಲ. ನೀವು ಇದೇ ಹೇಳಿದ್ರಿ ನಾನು ಇಷ್ಟೇ ಮಾಡೋದು ಅವೆಲ್ಲ ಹೇಳೋಕ್ಕಾಗಲ್ಲ ನಮ್ಮ ಕೆಲಸದಲ್ಲಿ. ನನಗೆ ಹಂಗಾಗಿನೇ ಇವತ್ತಿನ ತನಕನೂ ಯಾರೇ ಆದರೂ ಅಷ್ಟೇ ಹಳೆ ಕ್ಲೈಂಟ್ಗಳು ಒಬ್ಬರು ನನ್ನ ಇವತ್ತಿನವರೆಗೂ ಬೇರೆಯವ್ರ ಕಡೆಗೆ ಹೋಗಿಲ್ಲ. ನನ್ನ ಕ್ಲೈಂಟ್ಸ್ ಯಾವಾಗಲೂ ನನಗೆ ಜೆನ್ಯೂನಾಗಿ ಹಂಗೆ ಇದ್ದಾರೆ ಯಾವಾಗ್ಲೂ. ಸೊ ಅದೊಂದು ಪ್ರೌಡ್ ಇದೆ ನನಗೆ. ಆ್ಯಂಡ್ ಹಂಗಾಗಿ ಅವ್ರು ಹೇಳಿದಾಗ ನಾವು ಬೇಡ ಅಂದೆ ನಾವು ಮಾಡಿಕೊಟ್ಟು ಬರ್ತಿದ್ವಿ. ಹಾಗಾಗಿ ನಮ್ಮ ಫ್ಯಾಮಿಲಿಯೆಲ್ಲ ಗೊತ್ತಿತ್ತಲ್ವಾ, ಸೊ ಇವಾಗಲೇ ಇಷ್ಟೊಂದು ಲೇಟ್ ಆಗುತ್ತೆ, ಸೊ ಈವೆಂಟ್ ಓಪನ್ ಮಾಡಿಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಬೇಡ ಹಗಲು ರಾತ್ರಿ ಕಷ್ಟಪಡೋದೇನು ಹಾಗೆ ಹಿಂಗೆ. ಸ್ವಲ್ಪ ಫ್ಯಾಮಿಲಿಲಿ ಏನೋ ಒಂಚೂರು ಇಶ್ಯೂಸ್ ಆಗಿತ್ತು ನಮ್ಮದು. ಸೊ ನನಗೂ ನನ್ನ ಗಂಡಂಗೂ ಅಲ್ಲ, ಫ್ಯಾಮಿಲಿ ಇಶ್ಯೂ ಆ್ಯಕ್ಚುಲಿ ಅದು ಕೆಲವ್ರಿಗೆ ಅರ್ಥ ಆಗ್ಬೋದು, ಆಗದೇನೂ ಇರ್ಬೋದು. ಫ್ಯಾಮಿಲಿ ಇಶ್ಯೂ ಇದ್ದಿದ್ದರಿಂದ ಯಾರ್ಯಾರೋ ಏನೇನೋ ಮಾತಾಡ್ತಾರೆ, ಸೊ ಬೇಡ ಅವಳನ್ನೇನು ಕಳಿಸ್ಬೇಡ ಹಂಗೆ ಹೀಗೆ ಅಂದರು. ಬಟ್ ನಮ್ಮ ಹಸ್ಬೆಂಡು ಒಂದೇ ಮಾತು ಹೇಳಿದ್ದವರು, ಅವಳೇನೋ ಮಾಡ್ತಿದ್ದಾಳೆ, ಏನೋ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದಾಳೆ, ಎಲ್ಲ ನಾವು ಎಂತಕ್ಕೆ ಅಡ್ಡ ಬಾಯಿ ಹಾಕೋದು, ಅವಳು ಮಾಡಲಿ ಅಂದ್ಬಿಟ್ಟು ನನಗೆ ಹೆಲ್ಪ್ ಮಾಡಿದ್ರು. ಅದೊಂದು ತುಂಬ ಖುಷಿ ಇದೆ ನನಗೆ. ಆ್ಯಂಡ್ ಅದೇ ನಾನು ಹೇಳೋದು, ವಿಷ್ಣು ಬಂದ, ಸೊ ಹಾಗಾಗಿ ಅವನಿಗೆ ಮಾತಾಡಿಸ್ತಿದ್ದೆ. ಹೇಳೋದಿಷ್ಟೇ, ಎಲ್ಲ ಗಂಡು ಮಕ್ಳು ಹೆಂಡ್ತೀರು ಮಾಡ್ತೀವಿ ಅಂದಾಗ ಅಟ್ಲೀಸ್ಟ್ ನೀವೇನು ಹೆಲ್ಪ್ ಮಾಡಿಲ್ಲ ಅಂದರೂ ಸರಿ ಮಾಡು, ಏನೋ ಮಾಡ್ತೀಯ ಅಂತನಾದರೂ ಹೇಳಿ, ಪಾಪ ಅವ್ರಿಗೂ ಖುಷಿ ಆಗುತ್ತೆ. ಯಾವಾಗಲೂ ಅಷ್ಟೇ ನಿಮ್ಮ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದು ತುಂಬಾ ಕಷ್ಟ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಅಷ್ಟೇ ನಾನು ಹೇಳ್ತಿರೋದು. ನನಗೆ ಯಾವತ್ತೂ ಆ ಥರ ಸಿಚುವೇಶನ್ಸ್ ಬಂದಿಲ್ಲ. ಯಾಕಂದ್ರೆ ನಾನು ಆಲ್ಮೋಸ್ಟ್ ನಾನು ಕಾಲೇಜ್ಗೆ ಹೋಗ್ತಾನೆ ಬ್ಯೂಟಿಷಿಯನ್ಸ್ ಕೋರ್ಸ್ ಕಲ್ತಿದ್ದೆ ಟೂ ತೌಸಂಡ್ ಲೆವೆನ್ ಟ್ವೆಲ್ಲಲ್ಲೇ. ಸೊ ಹಾಗಾಗಿ ಚಿಕ್ಕ ಪುಟ್ಟ ಮೆಹಂದಿ ಅಂತ ಇದು ಏನೋ ಒಂದೊಂದು ಚಿಕ್ಕ ಪುಟ್ಟ ಮಾಡ್ಕೊಂಡು ನಾನು ದುಡ್ಡು ಮಾಡ್ಕೊಂಡ್ಬಿಡ್ತಿದ್ದೆ. ಹಂಗಾಗಿ ನಮ್ಮ ಮನೇಲಿ ನನಗೆ ಆ ಥರ ಸಿಚುವೇಶನ್ನೇ ಬಂದಿಲ್ಲ. ಆ್ಯಂಡ್ ಆಮೇಲೆ ನನಗೇನಾದರೂ ಬಟ್ಟೆಗಳು ಬೇಕು ಅಂದರೂ ಅಷ್ಟೇ, ಇಯರ್ಲಿ ಒನ್ಸ್ ಕರ್ಕೊಂಡೋಗ್ಬಿಟ್ಟು ಹದಿನೈದು ಸಾವಿರ ಹಂಗೆ ಕೈಗೆ ಅಂದರೆ ಕರ್ಕೊಂಡೋಗಿ ಕೊಡಿಸ್ಬಿಡೋರು ತಗೋ ನೀನು ಅಂತ. ಹಂಗಾಗಿ ನನಗೆ ಯಾವತ್ತೂ ಆ ಥರ ಸಿಚುವೇಶನ್ಸ್ ಬಂದಿಲ್ಲ. ಬಟ್ ತುಂಬ ಹೆಣ್ಮಕ್ಳಿಗೆ ಆ ಥರ ಸಿಚುವೇಶನ್ಸ್ ಇದೆ, ಯಾಕಂದ್ರೆ ನನ್ನ ಫ್ರೆಂಡ್ಸಲ್ಲೇ ನಾನು ನೋಡ್ತಾ ಇರ್ತೀನಿ. ಹಾಗಾಗಿ ಪಾಪ ಎಲ್ಲನೂ ಇವಾಗ ಒಂದು ಐಬ್ರೋ ಮಾಡಿಸ್ಬೇಕಂದ್ರೂ ಹೋಗ್ಬಿಟ್ಟು ಐಬ್ರೋ ಮಾಡಿಸ್ಬೇಕು ಕೊಡಿ ಹಂಡ್ರೆಡ್ ರುಪೀಸ್ ಅಂತ ಕೇಳೋಕ್ಕಾಗಲ್ಲ. ಅರ್ಥ ಮಾಡ್ಕೊಂಡು ನೀವೇ ಕೊಡಿ ಪಾಪ, ಓಕೆನಾ. ಆ್ಯಂಡ್ ಏನೇ ಮಾಡ್ತೀವಿ ಅಂದರೂ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ನಮ್ಮ ಹಸ್ಬೆಂಡ್ ನಂಗೆ ಅದೊಂದು ವಿಚಾರ, ನಾನು ಆ್ಯಕ್ಚುಲಿ ಈವೆಂಟ್ ಶುರು ಮಾಡಬೇಕಾಗಿದ್ದು ಪಾರ್ಟ್ನರ್ಶಿಪ್ಪಲ್ಲಿ. ವಂದನಾ ಮತ್ತು ನಾನು, ವಂದನಾ ಅಂತ ನನ್ನ ಫ್ರೆಂಡ್ ಇದ್ದಾಳೆ, ಸೊ ಅವಳು ನಾನು ಈವೆಂಟ್ ಶುರು ಮಾಡಬೇಕಿದ್ದಿದ್ದು. ಅಚಾನಕ್ ದೇವ್ರಿಗೇನು ಇಷ್ಟ ಇರಲಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಅವತ್ತೇನೋ ಒಂದು ಸ್ವಲ್ಪ ಇಶ್ಯೂಸ್ ಆಯಿತು, ಕ್ಲ್ಯಾಶಸ್ ಆಯಿತು ಪೂಜೆ ಟೈಮ್ನಲ್ಲೇ. ಆಮೇಲೆ ಅವತ್ತಿನ ದಿನವೇ ನಮ್ಮ ಲಾವಣ್ಯಂಗೆ ಗ್ಯಾಸ್ ಲೀಕೇಜ್ ಆಗಿಬಿಟ್ಟು ಅಂದರೆ ತಲೆ ಸುತ್ತು ಬಿದ್ದುಬಿಟ್ಟಿದ್ಲು, ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆದ್ಲು. ಸೊ ಎಲ್ಲ ಒಂಥರ ಮೆಸ್ಸಿ ಮೆಸ್ಸಿ ಅನಿಸ್ಬಿಡ್ತು. ಎಲ್ಲರೂ ಒಂದೇ ಮಾತು ಹೇಳಿದ್ದು, ಬೇಡ ಪಾರ್ಟ್ನರ್ಶಿಪ್, ಬೇಡ ಪಾರ್ಟ್ನರ್ಶಿಪ್, ಯಾಕೋ ಸರಿ ಹೋಗ್ತಾ ಇಲ್ಲ, ದೇವಸ್ಥಾನದಲ್ಲಿ ಹಿಂಗೆಲ್ಲ ಗಲಾಟೆ ಆಯಿತು, ಮನೆಯಲ್ಲಿ ಈ ಥರ ಎಲ್ಲ ಇಶ್ಯೂ ಆಯಿತು. ನಮ್ಮ ಹಸ್ಬೆಂಡು ಅಮ್ಮ ಯಾರೂ ಪೂಜೆಗೆ ಬರಲಿಲ್ಲ. ಹಸ್ಬೆಂಡ್ ಫೈನಲಿ ಲಾಸ್ಟಿಗೆ ಬಂದರು ಹೆಂಗೋ, ಬಟ್ ಮನೆಯಲ್ಲಿ ಬೇರೆ ಯಾರೂ ನಮ್ಮ ಮನೇಲಿ ಪೂಜೆಗೆ ಇರಲಿಲ್ಲ, ಆ ಥರ ಆಗೋಯ್ತು. ಆಮೇಲೆ ಬೇಡ ಅಂದರೆ ಬೇಡ ಅಂತ ಎಲ್ಲರೂ ಮನೆಯಲ್ಲಿ ಲಿಟಿಗೇಷನ್ ಅಂದರೆ ಬೇಡ, ನೀನು ಮಾಡೋದೇ ಬೇಡ, ಮಾಡಿ ಪಾರ್ಟ್ನರ್ಶಿಪ್ ಆದರೆ ನೀನು ಮಾಡಲೇಬೇಡ, ಮಾಡಂಗಿದ್ರೆ ಹಿಂಗೆ ಮಾಡು ಒಬ್ಬಳೇ, ಇಲ್ಲಾಂದರೆ ಬೇಡ, ನಾವು ಬೇಕಾದ್ರೆ ಏನಾದರೂ ಹೆಲ್ಪ್ ಬೇಕಾ ನಿಂಗೆ ದುಡ್ಡು ಕಾಸಿಂದು ಕೇಳಿ ನಾವು ಕೊಡ್ತೀವಿ ಅಂತ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಬೇಡ ಪಾರ್ಟ್ನರ್ಶಿಪ್ ಅಂದ್ಬಿಟ್ಟು ನಾವು ಸಿಂಗಲಾಗಿ ಇಂಡಿವಿಜುವಲಾಗಿ ಮಾಡಿದ್ದು. ಸೊ ಹಾಗಾಗಿನೇ ಆಮೇಲೆ ನಾವು ಶುರು ಮಾಡಿದಾಗ್ಲೂ ಅಷ್ಟೇ ಆ್ಯಕ್ಚುಲಿ ತುಂಬ ಚಿಕ್ಕದಾಗಿ ಶುರು ಮಾಡಿದ್ದು ನಾನು. ಒಂದು ಪಾಯಿಂಟ್ ನಾನು ಹೇಳಬೇಕಂದ್ರೆ, ನಾನು ಈವೆಂಟ್ ಮಾಡುವಾಗ್ಲೂ ನಮ್ಮ ಹಸ್ಬೆಂಡು.
ಮಾಡು, ಬಟ್ ನನ್ನ ಹತ್ರ ಅಮೌಂಟ್ ಕೇಳಬೇಡ, ಇಷ್ಟೇ ಹೇಳಿದ್ದವರು. ಅದೊಂದು ಒಂಥರ ಫನ್ನಿಯೆಸ್ಟ್ ಅನಿಸ್ತಿರುತ್ತೆ ಇವಾಗಲೂ ಕೂಡ. ಆಮೇಲೆ ನಾನು ಅವ್ರಿಗೆ ಗೊತ್ತಿಲ್ಲದೇನೆ ಬ್ರಾಸ್ಲೈಟ್ ನಾನೇ ಮಾಡಿಸ್ಕೊಂಡಿದ್ದಿದ್ದಿತ್ತು. ಸೊ ಅವ್ರೇನು ಕೇಳಲ್ಲ ಅಂದ್ಕೊಂಡು ಬ್ರಾಸ್ಲೈಟ್ ಎಲ್ಲ ಇಟ್ಬಿಟ್ಟಿದ್ದೆ. ಬ್ರಾಸ್ಲೈಟ್ ಒಂದು ಚೈನು, ಉಂಗುರ ಅದನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಒಂದು ಎರಡು ದಿನ ಹೇಳಿದೆ ಅವರಿಗೆ, ಹಿಂಗೆ ಇಟ್ಟಿದ್ದೀನಿ ನಾನು ಅಂತ. ಒಡವೆ ಅಷ್ಟು ದುಡ್ಡು ಹಾಕ್ಬಿಟ್ಟಿದ್ಯಾ ನೀನು ಅಂತ ಕೇಳಿದ್ರು ಅವರು. ಆಮೇಲೆ ನಾನು ಹೇಳ್ದೆ, ಇಲ್ಲ ನಾನು ಇಟ್ಬಿಟ್ಟು ಬಿಡಿಸ್ಕೊತೀನಿ ನಾನು, ಅದನ್ನೇನು ನಿಂತಲ್ಲೇ ತನಕ ತರಲ್ಲ ಅಂತ ಹೇಳಿದೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದನ್ನು ಅದೇ ದುಡ್ಡಲ್ಲಿ ನಾನು ಈವೆಂಟಿನ ದುಡ್ಡನ್ನಲ್ಲೇ ಬಿಡಿಸ್ದೆ. ಆ್ಯಕ್ಚುಲಿ ಫಸ್ಟ್ ಇನ್ವೆಸ್ಟ್ಮೆಂಟ್ ನಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಫೈನಲ್. ಅಷ್ಟೇ ದುಡ್ಡಲ್ಲಿ ಶುರು ಮಾಡಿದ್ದು ನಾನು. ಬರೀ ಬಲೂನ್ ಡೆಕೋರೇಷನ್ ಸ್ಟ್ಯಾಂಡ್ಸು ಅವು ಇವು, ಬಲೂನ್ ಡೆಕೋರೇಷನ್ಗೆ ಏನೇನು ಬೇಕು ಅಷ್ಟೇ ನಾನು ತೊಗೊಂಡಿದ್ದು. ಆಮೇಲೆ ಹೋಗ್ತಾ ಹೋಗ್ತಾ ಈ ಸಾಲ ಎಲ್ಲ ತೀರಿಸಿ ನಂದು ಚೀಟಿ ಎತ್ಕೊಂಡಿದ್ದೆ ಒಂದು ಸಂಘದ ದುಡ್ಡು. ಆ ಸಂಘದ ದುಡ್ಡನ್ನ ತಗೋ ತೀರಿಸ್ದೆ. ಅದಾದಮೇಲೆ ನಾನು ಜುವೆಲ್ಸ್ ಡಂಪ್ ಮಾಡಿದ್ನಲ್ಲ, ಜುವೆಲ್ಸ್ ಬಿಡಿಸ್ಕೊಂಡೆ. ಅದಾದಮೇಲೆ ಒಂದು ಈವೆಂಟಿಂದ ಯಾವುದೋ ಒಂದು ಐಟಮ್ಸ್ ಎಲ್ಲ ಪರ್ಚೇಸಿಗಿದೆ ಅಂತ ಹೇಳಿಬಿಟ್ಟು ಚೇತು ಅಂತ ಅವನು ಕೊಡಿಸ್ತಾ, ಅವನು ಆ್ಯಕ್ಚುಲಿ ಇನ್ಸ್ಟಾದಲ್ಲಿ ಪರಿಚಯ ನನಗೆ, ಚೇತನ್ ಅಂತ, ಚೇತುಗೌಡ ಅಂತ. ಅವನು ಬಂದುಬಿಟ್ಟು ನನಗೆ ಚನ್ನರಾಯಪಟ್ಟಣದಲ್ಲಿ ಒಂದು ಆರ್ಡರ್ ಬಂದಿತ್ತು ಅಂದ್ಬಿಟ್ಟು ಇನ್ಸ್ಟಾದಲ್ಲೇ ಹೇಳಿದ್ದೆ. ಅವ್ನಿಗೆ ಮೆಸೇಜ್ ಮಾಡಿದೆ, ಡೆಕೋರೇಷನ್ದು ಒಂದು ಇನ್ಸ್ಟಾದಲ್ಲಿ ಹಾಕಿದಾಗ ನೋಡಿಬಿಟ್ಟು ಮೆಸೇಜ್ ಮಾಡಿದ್ರು ಅಂದ್ಬಿಟ್ಟು ನಾನೇ ಮೆಸೇಜ್ ಮಾಡಿದೆ, ಹಿಂಗೆ ಈವೆಂಟ್ ಶುರು ಮಾಡಿರೋದ್ರಿಂದ, ನಾವು ಹೊಸ್ದಾಗಿ ಈವೆಂಟ್ ಶುರು ಮಾಡಿರೋದಲ್ವ, ಸೊ ಹಾಗಾಗಿ ನನಗೆ ಅಲ್ಲಿ ಬಂದು ಮಾಡ್ಕೊಡೋಕ್ಕಾಗತ್ತಾ ಅಂತ. ಪುನಿ ಮತ್ತು ಅವನು ಚೇತು ಇಬ್ಬರು ಸೇರಿ ಬಂದು ಮಾಡಿಕೊಟ್ಟೋದ್ರು ಸಕ್ಸಸ್ಫುಲಿ. ನನಗೇನು ಅದ್ರಲ್ಲಿ ಅಮೌಂಟ್ ಒಂದು ರೂಪಾಯಿನೂ ಮಿಕ್ಕಲಿಲ್ಲ. ಬಟ್ ನಾನು ಈವೆಂಟ್ ಹೊಸ್ದಾಗಿ ಶುರು ಮಾಡಿದ್ರಿಂದ ನನಗೆ ಕ್ಲೈಂಟ್ಸ್ ಬೇಕಿತ್ತು. ಆ್ಯಂಡ್ ಅಲ್ಲಿಗೆ ಹೋಗಿದ್ದಕ್ಕೆ ಒಂದು ಮೆಹಂದಿ ಆರ್ಡ್ರ್ ಕೂಡ ಬುಕ್ ಆಯಿತು, ಅವ್ರದ್ದೇ ಮೆಹಂದಿ ಆರ್ಡ್ರು. ಸೊ ಮೆಹಂದಿನೂ ಹಾಕ್ಕೊಟ್ಬಿಟ್ಟು ಬಂದೆ ನಾನೇ. ಮೆಹಂದಿದು ನನಗೆ ಮಿಕ್ತು, ಬಟ್ ಈವೆಂಟಿಂದ ಏನೂ ಮಿಕ್ಕಲಿಲ್ಲ. ಜಸ್ಟ್ ನನಗೆ ಒಂದು ಐಡಿಯಾಸ್ ಬೇಕಿತ್ತು, ಹೆಂಗೆ ನಡೆಯುತ್ತೆ, ಕ್ಲೈಂಟ್ಸ್ ಹೆಂಗೆ, ಅವ್ರ ಜೊತೆ ಹೆಂಗೆ ನಾವು ಮಿಂಗಲ್ ಆಗಬೇಕು, ಅದೆಲ್ಲ ಕಲಿಬೇಕಿತ್ತಲ್ವ. ಸೊ ಹಾಗಾಗಿ ಆ್ಯಂಡ್ ಅವನು ಇನ್ಸ್ಟಾದಲ್ಲಿ ಅವತ್ತು ನನಗೆ ಪರಿಚಯ ಆಗಿದ್ದು. ಆಮೇಲೆ ಸ್ವಲ್ಪ ದಿವಸ ಎಲ್ಲ ಚೆನ್ನಾಗೇ ಇದ್ದ. ಆಮೇಲೆ ನಾವು ಇಲ್ಲಿ ಶಾಮಿಯಾನೆಲ್ಲ ಓಪನ್ ಮಾಡಿದ್ವಿ. ಓಪನಿಂಗ್ ಟೈಮಲ್ಲೂ ನಮ್ಮ ಜೊತೆಗಿದ್ದ. ಈವೆಂಟ್ ಇಲ್ಲೆಲ್ಲ ಇದ್ದರೂ ಬಂದು ಮಾಡಿಕೊಡೋನು, ಎಲ್ಲ ಮಾಡೋನು, ಅವನ ಕಡೆಯಿಂದ ಹುಡುಗರನ್ನೆಲ್ಲ ಕರ್ಸೋನು. ಒಂದು ಯಾವುದೋ ಒಂದು ಈವೆಂಟಲ್ಲಿ, ಆಮೇಲೆ ಯಾವುದು ಮೇಯ್ನ್ ಮೇಜರ್ ಈವೆಂಟ್ ಇರುತ್ತೆ ಆ ಟೈಮ್ನಲ್ಲಿ ಕೈ ಕೊಟ್ಟು ಹೋಗ್ಬಿಡೋದು, ಹಾಗೆಲ್ಲ ಮಾಡ್ದ. ಒಂದು ಸರಿ ನಮ್ಮ ಹಸ್ಬೆಂಡ್ ಗದ್ರುಕೊಂಡ್ರು, ನೀನು ಹಿಂಗೆಲ್ಲ ಕರೆಕ್ಟು ಈವೆಂಟ್ ಇದ್ದಾಗಲೇ ಹಿಂಗೆ ಹೋಗ್ಬಿಟ್ರೆ ಹೇಗೆ ಹಂಗೆ ಹಿಂಗೆ ಅಂತ. ಸೊ ಅವತ್ತಿಂದ ಅವನು ಅವ್ನು ಕಳಿಸ್ತಿದ್ದ ಹುಡುಗರ್ನೂ ಕೂಡ ಹೇಳ್ಕೊಟ್ಟು ಬರಬೇಡ ಅಂತ ಹಂಗೆಲ್ಲ ಮಾಡ್ದ. ಅದು ತುಂಬ ಬೇಜಾರಾಯಿತು. ಯಾಕಂದರೆ ಏನೇ ಇರಲಿ ಬಟ್ ಆ ಕಮಿಟ್ಮೆಂಟ್ ನಾವು ಅಡ್ವಾನ್ಸ್ ಹಾಕ್ಸ್ಕೊಂಡು ಒಂದು ಕಮಿಟ್ಮೆಂಟ್ ತೊಗೊಂಡಿರ್ತೀವಿ. ಇಷ್ಟೆಲ್ಲ ಇಷ್ಟು ಹೆಚ್ಚು ಕಮ್ಮಿ ಕೊಡಿ ದುಡ್ಡು ಅಂದರೂ ಕೊಡ್ಬೋದಿತ್ತು. ಬಟ್ ಆ ಥರ ಕೈ ಎತ್ತಕ್ಕೆ ಹೋಗಿದ್ದು ನಮ್ಗೆ ತುಂಬ ಬೇಜಾರಾಯ್ತು. ಅವತ್ತೇ ಲಾಸ್ಟ್ ಅವನ್ನ ಡ್ರಾಪ್ ಮಾಡಿಬಿಟ್ವಿ, ಬೇಡವೇ ಬೇಡ ಅವ್ನು ನಮ್ಮ ಹತ್ರ ಅಂತ. ಆಮೇಲೆ ನಾವು ಊರಲ್ಲೆಲ್ಲ ಹೇಳ್ಕೊಂಡಿದ್ದಾನಂತೆ, ಶಾಮಿಯಾನಾಗೆ ನಾವು ಇಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ನಾನು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಹಾಕಿದ್ದೀನಿ ಬಂಡವಾಳನ ಅಂತೆಲ್ಲ ಹೇಳ್ಕೊಂಡಿದ್ದಾನಂತೆ. ಬಟ್ ಎಲ್ಲ ಸುಳ್ಳು, ನಮಗೇನು ಒಂದು ರೂಪಾಯಿ ಅಲ್ಲ, ಒಂದು ಪೈಸಾ ಕೂಡ ಅವ್ನು ನಮಗೇನು ಕೊಟ್ಟಿಲ್ಲ. ಆ್ಯಂಡ್ ಅದು <clears throat> ಒಬ್ಬರು ಹಾಕಿ ಬಂಡವಾಳ ಹಾಕಿ ಇಷ್ಟು ಕಷ್ಟಪಟ್ಟು ಕಟ್ಟಿರೋದನ್ನ ನಮ್ಮದು ಅಂತ ಹೇಳ್ಕೊಳ್ಳೋದು ತುಂಬ ದೊಡ್ಡ ಅಪರಾಧ ಆಗುತ್ತೆ. ಆಮೇಲೆ ನನ್ನ ಫ್ರೆಂಡ್ಗೂ ಸಿಗಾಕ್ಸ್ಬಿಟ್ಟು ಹೋಗಿದ್ದಾನಂತೆ, ಕುಸುಮ ಅಂತ. ಅವಳಿಗೂ ಕೂಡ ಏನೋ ಈವೆಂಟಿಂದು ಅವ್ನ ಫ್ರೆಂಡ್ ಯಾರಿಗೋ ಮ ಈವೆಂಟ್ ಬೇಕು ಮಾಡಿಕೊಡಿ ಅಕ್ಕ ಅಂತ ಕೇಳಿದ್ದಾನೆ. ಅವಳು ಹ್ಞೂ ಅಂದಿದ್ದಕ್ಕೆ ಅವಳ ಹತ್ರ ಅವಳನ್ನೂ ಸಿಗಾಕ್ಸ್ಬಿಟ್ಟು ಹೋಗಿದ್ದಾನೆ. ಅವ್ರ ಹತ್ರ ನಮ್ಮ ಅಕ್ಕ ಇವರು ಒಂದು ನಂಬರೆಲ್ಲ ಕೊಟ್ಬಿಟ್ಟು ಅವರೇನೋ ಇವಳಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಹಿಂಗೆ ಅಂತಿದ್ರಂತೆ. ಬಟ್ ಈ ಥರ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಆ್ಯಂಡ್ ನಾನು ನಂಬಿದ್ದೇನೆಂದರೆ ಅಕ್ಕ ಅಕ್ಕ ಅನ್ನೋನಲ್ವಾ ಅಂತ ನಾನು ತುಂಬ ನಂಬಿದೆ. ಬಟ್ ಅಕ್ಕ ಅಕ್ಕ ಅಂದ್ಕೊಂಡೇ ಮೋಸ ಮಾಡ್ದೆ. ಬಟ್ ಓಕೆ, ಚೆನ್ನಾಗಿರಲಿ, ಎಲ್ಲೋ ಒಂದು ಕಡೆ ಚೆನ್ನಾಗಿದ್ದಿದ್ರೆ ಚೆನ್ನಾಗೇ ಇರ್ಬೋದಿತ್ತು.
ಬಟ್ ತುಂಬ ದೊಡ್ಡ ಮೋಸ ಅದು, ಆ ಥರ ಎಲ್ಲ ಮಾಡೋದು. ಅದು ನಂಗೆ ತುಂಬಾ ಹರ್ಟ್ ಆಯಿತು. ಹಂಗಾಗಿ ನಾವು ಅವ್ರನ್ನ ಜೊತೆಗೆ ಸೇರ್ಸೋದು ಬೇಡ ಅಂದ್ಕೊಂಡು, ನೆನ್ನೆನೂ ಕಾಲ್ ಬಂದಿತ್ತು ಯಾವುದೋ ಒಂದು ಆರ್ಡರ್ ಇದೆ ಅಂತ. ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಅವ್ರ ಕಡೆಯಿಂದ ಬರೋ ಆರ್ಡರ್ ನಮ್ಗೆ ಯಾವುದೂ ಬೇಡ, ತೊಗೊಬೇಡಿ ಅಂತ. ಯಾಕಂದರೆ ಮೋಸ ಮಾಡಿಬಿಟ್ಟು ಅವರ ದುಡ್ಡುಗಳು ಇಸ್ಕೊಂಡು ಹೋಗಿ, ನಾವು ಹೋಗಿ ಆರ್ಡರ್ ಮಾಡಿ ದುಡ್ಡಿಲ್ದಂಗೆ ಏಂತಕ್ಕೆ ಸುಮ್ಮನೆ ಇಂಥವೆಲ್ಲ ಅಲ್ವಾ? ನಾವು ನಂಬ್ತೀವಿ ತುಂಬ, ಬಟ್ ನಂಬಿಕೆ ದ್ರೋಹ ಮಾಡೋರು ಜಾಸ್ತಿ ಜನ ಇದ್ದಾರೆ. ನಾನಂತಲ್ಲ, ನಿಮಗೂ ಕೂಡ ಹೇಳ್ತಾ ಇರೋದು, ಆ ಥರ ಆದರೆ ಅನ್ನೋದಕ್ಕಿಂತ ಆಗೋದಕ್ಕೆ ಮುಂಚೆ ಮುನ್ನೆಚ್ಚರಿಸ್ಕೊಳ್ಳಿ, ಓಕೆನಾ? Thank you. And ಏನು ಹೇಳ್ತಿದ್ದೆ ನಾನು? <laughs> ಸಾರಿ, ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅನಿಸುತ್ತೆ ಅಲ್ವಾ? ಆ್ಯಂಡ್ ಇಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಎಂಡ್ ಮಾಡೋಣ ಅಲ್ವಾ? ಅಷ್ಟೇ, ಬೇಜಾರೇನಿಲ್ಲ. ಇವತ್ತು ಇವತ್ತಿಗೆ ಇವತ್ತಿನ ಫುಲ್ಲು ಏನೇನಿದೆ ಎಲ್ಲನೂ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಇವಾಗ ಈವ್ನಿಂಗ್ ಪಾರ್ಟಿ ಇದೆ. ಪಾರ್ಟಿಗೆ ಎಲ್ಲರನ್ನೂ ನಮ್ಮ ಕಾಂಪ್ಲೆಕ್ಸಿಂದ ಬಂದುಬಿಟ್ಟು ಈವೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಸೊ ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಆ್ಯಂಡ್ ಅದು ವಿಡಿಯೋಸ್ನೆಲ್ಲ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಓಕೆನಾ? Thank you so much, bye bye. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. Thank you, bye bye. ಇವತ್ತಿಂದ ಇದೊಂದೇ ಅಲ್ಲ ಎಂಡಿಂಗ್, ಇನ್ನೊಂದು ವಿಡಿಯೋ ಇದೆ, ಅದನ್ನ ಚಿಕ್ಕ ಶಾರ್ಟಾಗಿ ಹಾಕ್ತೀನಿ, ಓಕೆನಾ? ನೈಟ್ ಪಾರ್ಟಿದೆಲ್ಲ. ಇವಾಗ ಇದನ್ನು ಪೋಸ್ಟ್ ಮಾಡಿರ್ತೀನಿ. ಬಾಯ್.